ಮೀನುಗಾರರಿಗೆ ಏನೋ ತೊಂದರೆ ಆಗ್ತಾ ಇದೆ, ಮೀನುಗಾರರ ಕಷ್ಟ ಇದೆ, ಇವ್ರಿಗೆ ಯಾಕ್ರಿ ಬೇಕು? ರಕ್ಷಿತಾ ಶೆಟ್ಟಿಗೆ ಯಾಕ್ರಿ ಬೇಕು? ಅವ್ರು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ, ಕೋಟ್ಯಾಂತರ ಅಭಿಮಾನಿಗಳನ್ನು ಪಡ್ಕೊಂಡಿದ್ದಾರೆ, ಯಾವುದೋ ಒಂದು ಜೀವನ ಶೈಲಿಯನ್ನು ರೂಪಿಸ್ಕೋಬಹುದು. ಹೆಲೋ ವೀಕ್ಷಕರೇ, ನಮಸ್ಕಾರ. ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್? ನಿನ್ನೆ ಕಾರಣಾಂತರಗಳಿಂದ, ಅಂದರೆ ಆರೋಗ್ಯದ ಸಮಸ್ಯೆ ಇತ್ತು, ಬಹಳ ವಿಪರೀತ ಕೆಮ್ಮು ಕಫ ಇದ್ದಿದ್ದರಿಂದ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ. ಅಂದರೆ ಒಂದು ಎರಡು ದಿನದಿಂದ, ಎರಡು ಮೂರು ದಿನದಿಂದ ಬೆಂಗಳೂರಿನ ವಾತಾವರಣ ತುಂಬ ಅಂದರೆ ತುಂಬ ಕೋಲ್ಡ್ ಆಗಿತ್ತು. ಸೊ ಅದರಿಂದ ಸ್ವಲ್ಪ ಏರುಪೇರು ಆಗಿತ್ತು ಆರೋಗ್ಯದಲ್ಲಿ. ಸೊ ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಸುಧಾರಿಸ್ಕೊಂಡಿದ್ದೀನಿ. ಸೊ ಮಾತಾಡಿಲ್ಲ ಅಂದರೆ ಆಗಲ್ಲ, ಇನ್ನೇನು ಫಿನಾಲೆ ಹತ್ರ ಹತ್ರ ಬಂತು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಿ ನಾನು. ಕ್ಷಮೆ ಇರಲಿ, ನಿನ್ನೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಲೈವನ್ನು ಬಂದಿಲ್ಲ ನಾನು ನಿನ್ನೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಪವರ್ಫುಲ್ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋ ಏನಂತ ನೋಡ್ಕೊಂಡು ಬರೋಣ, ಆಮೇಲೆ ಮಾತಾಡೋಣ.
ಯಾವುದೇ ಸಂದರ್ಭದಲ್ಲಿ ಆಟದ ದಿಕ್ಕನ್ನೇ ಬದಲಾಯಿಸುವ ತಾಕತ್ತಿರೋದು ಕೇವಲ ಜೋಕರ್ಗೆ ಮಾತ್ರ.
ಮೀಟ್ರ್ ಇದ್ರೆ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿದ್ಗೆ ಕಡಾಯಿಸ್ಬೇಡ. ನನ್ ನನಗೆ ಎಮೋಷನ್ ಆಗ್ಬಿಟ್ಟೆ ನಾನು. ಮನಿಗೂ ಅಭಿಮಾನಿಗೂ ಏನ್ ವ್ಯತ್ಯಾಸ ಗೊತ್ತಾ? ಮನಿ ಇವತ್ತು ಬರ್ತದೆ, ನಾಳೆ ಹೋಯ್ತದೆ. ಆದ್ರೆ ಅಭಿಮಾನಿ ಒಂದ್ಸಲಿ ಬಂದ್ರೆ ಯಾವತ್ತೂ ಹೋಗಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ ಹೇಗಿತ್ತು ಗಿಲ್ಲಿ ನಟನ ಹವಾ. ಬಿಗ್ ಬಾಸ್ ಮನೆಯೊಳಗಡೆ, ಬಿಗ್ ಬಾಸ್ ಮನೆ ಹೊರಗಡೆ ಅದೇ ರೀತಿಯ ಕ್ರೇಜ್ ಇದೆ. ಸೊ ಅದು ಬಿಗ್ ಬಾಸ್ ಮನೆ ಒಳಗಡೆ ಇವತ್ತು ಮಾರ್ದನಿಸ್ತಾ ಇದೆ. ಸೊ ಗಿಲ್ಲಿ ನಟನ ಜರ್ನಿ, ಗಿಲ್ಲಿ ನಟನ ಮನೆ ಒಳಗಿನ ಪಯಣ ಹೇಗಿತ್ತು, ಏನು ಯಾವ ರೀತಿ ಜನ ಸ್ವೀಕಾರ ಮಾಡಿದ್ದಾರೆ. ಸೊ ಇಲ್ಲಿವರೆಗೂ ಮನೆ ಮಂದಿಗೆ ಯಾವುದೇ ಒಂದು ಅಂದರೆ ಐಡಿಯಾ ಇರಲ್ಲ ಹೊರಗಡೆ ಏನು ನಡೀತಾ ಇದೆ ಅಂತ. ಕೆಲವೊಂದಿಷ್ಟು ಅಂದರೆ ಅವರು ಸೇವ್ ಆಗುವಾಗ ಇಲ್ಲ ಅವ್ರದ್ದೊಂದು ಮಾತು ಬರುವಾಗ ಹೊರಗಡೆ ಏನು ವಿಸಿಲ್ ಬರುತ್ತೆ, ಚಪ್ಪಾಳೆ ಬರುತ್ತೆ, ಸೊ ಅದ್ರ ಮೇಲೆ ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡಿರ್ತಾರೆ. ಅದು ಬಿಟ್ಟರೆ ಈ ಮಟ್ಟಕ್ಕೆ ಬೆಳೆದಿರುತ್ತೆ ಇಲ್ಲ ಈ ಮಟ್ಟಕ್ಕೆ ಅಭಿಮಾನಿಗಳು ಹುಟ್ಟಿಕೊಂಡಿರ್ತಾರೆ ಅಂತ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ನಿನ್ನೆ ಧ್ರುವಂತು, ರಕ್ಷಿತಾ ಶೆಟ್ಟಿ, ಕಾವ್ಯ, ಧನುಷ್ ಮುಂತಾದವರು ಜನ ಬಂದರೆ, ಇವತ್ತು ಗಿಲ್ಲಿ ನಟ, ಅಶ್ವಿನಿ ಮೇಡಮ್ ಮತ್ತು ರಘು ಮುಂತಾದವ್ರದ್ದು ಬರ್ತಾರೆ. ಸೊ ನಂಗೆ ಗೊತ್ತಿತ್ತು ನಿನ್ನೆಯ ಪ್ರೋಮೋದಲ್ಲಿ ಗಿಲ್ಲಿ ದಾಖಲ್ಲ ಅಂತ. ಯಾಕೆಂತ ಹೇಳಿದ್ರೆ ಗಿಲ್ಲಿದ್ದು ಏನಿದ್ರು ಪ್ರೋಮೋ ಕಟ್ಟೆ ಬಂದಿರುತ್ತೆ. ಸೊ ಇವತ್ತು ಗಿಲ್ಲಿದ್ದು ಪ್ರೋಮೋ ಬಂದಿದೆ ಮಧ್ಯಾಹ್ನ, ಬಹುಶಃ ಅಶ್ವಿನಿ ಮೇಡಮ್ ಅವರ ಪ್ರೋಮೋ ಬರ್ಬೋದು. ಸೊ ಒಂಥರ ಚೆನ್ನಾಗಿದೆ. ದಿನಗಳ ಕಾಲ ಮನೆ ಒಳಗಡೆನೆ ಇದ್ರು, ಹೊರಗಿನ ಪ್ರಪಂಚದ ಬಗ್ಗೆ ಗೊತ್ತಿಲ್ಲ, ಜನ ಹೇಗೆ ಅವರನ್ನ ಸ್ವೀಕಾರ ಮಾಡಿದಾರೆ ಅಂತ ಗೊತ್ತಿಲ್ಲ. ಸೊ ಇದೊಂದು ಅವರಿಗೆ ಮೂಮೆಂಟ್. ಫೈನಲ್ ಬರುವಾಗ ಇನ್ನಷ್ಟು ಅವರಿಗೆ ಶಕ್ತಿ ಕೊಡ್ತಿದೆ. ಓಕೆ ಫೈನ್, ನನ್ನ ಆಟವನ್ನ ಇಷ್ಟು ಜನ ಒಪ್ಕೊಂಡಿದಾರಲ್ಲ, ಖುಷಿ ಆಗುತ್ತೆ ಅಂತ. ಸೊ ನಿನ್ನೆಯ ಇದರಲ್ಲಿ ನನಗೆ ಸ್ವಲ್ಪ ಈ ಸೀಸನ್ನ ಕಿಚ್ಚನ ಚಪ್ಪಾಳೆ ಪಡೆದಂತಹ ಧ್ರುವಂತ ಅವ್ರದ್ದು ಬಹುಶಃ ಜನರ ಆಕ್ರೋಶಕ್ಕೆ ಮಣಿದು ಕಲರ್ಸ್ ಕನ್ನಡದವರೇ ಸೀಸನ್ನಿನ ಚಪ್ಪಾಳೆ ಅಂತ ಇರೋದನ್ನ ವಾರದ ಚಪ್ಪಾಳೆ ಅಂತ ಮಾಡಿದ್ದಾರೆ. ಅದರ ಫೋಟೋ ನಾನು ಕೆಳಗಡೆ ಕೊಡ್ತಾ ಹೋಗ್ತೀನಿ. ಸೊ ಅವರಿಗೂ ಗೊತ್ತಾಗಿದೆ ಜನ ಇದನ್ನ ಅಕ್ಸೆಪ್ಟ್ ಮಾಡಿಲ್ಲ ಸೀಸನ್ನ ಚಪ್ಪಾಳೆ ಅನ್ನೋದು. ಬಹುಶಃ ಅದು ಇವರಿಗೆ, ನಮ್ಮ ಧ್ರುವಂತ ಅವರಿಗೆ ಗೊತ್ತಿಲ್ಲ ಆ ವಿಚಾರ, ಅದಕ್ಕೋಸ್ಕರ ಅವರು ಅದನ್ನ ನಿನ್ನೆ ರಿಪೀಟ್ ಮಾಡಿದ್ರು. ಸೊ ಬಿಡಿ, ಅದು ಪ್ರಾಬ್ಲಮ್ ಏನಿಲ್ಲ. ಬಟ್ ಕಲರ್ಸ್ ಕನ್ನಡದವರು ಅದನ್ನ ಬದಲಾವಣೆ ಮಾಡಬೇಕಾದ್ರೆ ಹೊರಗಡೆ ಜನ ಎಷ್ಟು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ, ಎಷ್ಟು ಅನ್ಫೇರ್ ಆಗಿತ್ತು ಅನ್ನೋದು ಅದ್ರಲ್ಲಿ ಗೊತ್ತಾಗುತ್ತೆ. ಇವಾಗ ನಾರ್ಮಲ್ ಆಗಿ ಯಾರೊಬ್ರು ನಮ್ಮಂಥವರೊಂದು ಪೋಸ್ಟ್ ಹಾಕಿ ಅದನ್ನು ಡಿಲೀಟ್ ಮಾಡಿ ಇನ್ನೊಂದು ಪೋಸ್ಟ್ ಮಾಡೋದು ದೊಡ್ಡ ವಿಚಾರ ಅಲ್ಲ.
ಬಟ್ ಕಲರ್ಸ್ ಕನ್ನಡ ಅದಾಯ್ತಾ ಒಂದು ಚಾನಲ್, ಅಧಿಕೃತ ಚಾನೆಲ್ನವರು ಪೋಸ್ಟ್ ಮಾಡಿದಂತಹ, ಅವರ ಅಧಿಕೃತ ಪೇಜಲ್ಲಿ ಪೋಸ್ಟ್ ಮಾಡಿದಂತಹ ಒಂದು ಪೋಸ್ಟನ್ನು ಎಡಿಟ್ ಮಾಡಿ ಹಾಕ್ಬೇಕಾದ್ರೆ ಜನರ ಅಭಿಪ್ರಾಯ ಯಾವ ರೀತಿ ಇದೆ? ಸೊ ಧನುಷ್ ಅವರು ನಿನ್ನೆ ಪರವಾಗಿಲ್ಲ, ಚೆನ್ನಾಗೇ ಮಾತಾಡಿದ್ದಾರೆ. ಧನುಷ್ ಅವರ ಪ್ರತಿ ಮಾತಿಗೂ ಅಲ್ಲಿ ಜನರ ಸ್ಪಂದನೆ ಅದೇ ರೀತಿ ಇತ್ತು. ಇನ್ನು ಕಾವ್ಯರವ್ರಿಗೂ ಅಂತೂ ಸಖತ್ತಾಗಿ ಜನ, ಅದರಲ್ಲೂ ಕೂಡ ಗಂಡ ಇಕ್ಳು ಒಂಥರ ಕ್ರೇಜ್ ಆಗಿ ಇದು ಕೊಡ್ತಾ ಇದ್ರು, ಏನೋ ಸಪೋರ್ಟ್ ಕೊಡ್ತಾ ಇದ್ರು. ಇನ್ನು ರಕ್ಷಿತಾ ಬಗ್ಗೆ ಕೇಳೋದೇ ಬೇಡ ಬಿಡಿ. ಅಲ್ಲಿ ಹೆಂಗಿತ್ತು ಅಂದ್ರೆ ಅಲ್ಲಿ ಬಂದಿರುವಂತ ಹೆಣ್ಮಕ್ಳು ಅವರನ್ನ ಎಳೆದು ಅಪ್ಪಿಕೊಂಡಿದ್ರು. ಸೊ ಅದೊಂಥರ ಹೇಗೆ ಹೇಳೋದು, ಮನೆ ಮಗಳು ನಮ್ಮವರೇ ಯಾರೋ ಒಬ್ರು ಅಲ್ಲಿದ್ದಾರೆ. ಸೊ ಆ ಥರದೊಂದು ಪ್ರೀತಿ ರಕ್ಷಿತಾ ಶೆಟ್ಟಿಗೆ ಜನ ಕೊಡ್ತಾ ಇದ್ದಾರೆ ಅನ್ನೋದು ನಿನ್ನೆ ಆ ಒಂದು ಎಪಿಸೋಡಲ್ಲಿ ನಿದರ್ಶನ ಸ್ಪಷ್ಟವಾಗಿ ಸಿಕ್ಕಿದೆ ನಮಗೆ, ಇಲ್ಲಂತಲ್ಲ. ಇನ್ನು ಧ್ರುವಂತವರು ಪ್ರೊಮೋದಲ್ಲಿ ತೋರಿಸಿರುವ ರೀತಿಯಲ್ಲಿ ಅಬ್ಬರವಾಗಿ ಏನಿಲ್ಲ, ಬಿಗ್ ಬಾಸ್ ಸ್ವಲ್ಪ ಅಬ್ಬರವಾಗಿ ವಾಯ್ಸ್ ಕೊಟ್ರೆ, ಯಾಕೆಂತ ಹೇಳಿದ್ರೆ ಆ ಚಪ್ಪಾಳೆ ಕೊಟ್ಟಿರೋದಕ್ಕೆ ಸಮರ್ಥಿಸ್ಬೇಕಲ್ಲ. ಸೊ ಬಟ್ ಧ್ರುವಂತವರ ಜೈ ಮಹಾಕಾಳಿಗೆ ಮಾತ್ರ ಅಲ್ಲಿ ಜನ ವಾಯ್ಸ್ ಕೊಟ್ಟಿದ್ದಾರೆ. ಆನಂತರ ಧ್ರುವಂತವರ ಮಾತಿಗೆ ಚಪ್ಪಾಳೆ ಬಂದಿರೋದು ಸ್ವಲ್ಪ ಸ್ವಲ್ಪ ಕಡಿಮೆ. ಅಂದ್ರೆ ಅವರಿಗೂ ಜನರಿಗೂ ಗೊತ್ತಾಗಿರುತ್ತೆ, ಈ ಅಪ್ಪ ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಕುಯ್ತಾ ಹೋಗ್ತಾನೆ ಮುಂದಕ್ಕೆ ಅಂತ. ಸೊ ಅದು ನೀವು ಗಮನಿಸಿರ್ಬೋದು. ಸೊ ಅದ್ರ ಬಗ್ಗೆ ಏನು ಜಾಸ್ತಿ ಮಾತಾಡೋಂಗಿಲ್ಲ. ಓಕೆ ಫೈನ್, ಚೆನ್ನಾಗಿತ್ತು ನಿನ್ನೆ ಎಪಿಸೋಡ್, ಏನು ಅಷ್ಟು ಬೋರಿಂಗು ಆ ಥರ ಏನಿಲ್ಲ. ಬಟ್ ನಾನಿವತ್ತು ಮುಖ್ಯವಾಗಿ ಮಾತಾಡ್ತಾ ಇರೋದು ರಕ್ಷಿತಾ ಶೆಟ್ಟಿಯ ಬಗ್ಗೆನೇ. ಯಾಕೆಂತ ಹೇಳಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅವರು ಸ್ಪರ್ಧಿಗಳಿಗೆ ಒಂದು ಆಯ್ಕೆಯನ್ನು ಕೊಡ್ತಾರೆ. ಏನಂತ ಹೇಳಿದ್ರೆ, ನಿಮ್ಮ ನಿಮ್ಮ ಆಸೆ ಏನಿದೆ ಆ ಆಸೆಯನ್ನು ನಾವು ಈಡೇರಿಸ್ತೇವೆ. ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಏನು ಆಸೆ ಇದೆ ಅದನ್ನು ಈಡೇರಿಸ್ತೇವೆ. ಒಂದು ಲೆಟ್ರಲ್ಲಿ ಬರೆದು ಬೀಗ ಹಾಕಿ ಕೀಯನ್ನು ಸ್ವಿಮ್ಮಿಂಗ್ ಪೂಲ್ಗೆ ಹಾಕಬೇಕು ಅಂತ. ಹಲವು ಸ್ಪರ್ಧಿಗಳು ಹಲವು ವಿಚಾರವನ್ನ ಅವರ ಮುಂದಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ರಘುವಣ್ಣ ತನ್ನ ಮಗನನ್ನು ಕರೆಸ್ಕೋಬೇಕು ಅನ್ನೋ ಆಸೆ ಇತ್ತು, ಕರೆಸಿದ್ದಾರೆ, ಆಟ ಆಡಿದ್ದಾರೆ, ಎಲ್ಲನಿತ್ತು. ಇನ್ನು ಗಿಲ್ಲಿ ನಟ <laughs> ಹೆಂಗೆ ಹೇಳೋದೇ ಬೇಡ, ತನಗೆ ನಳ್ಳಿ ಮೂಲೆ ಬೇಕು ಅಂತೇಳಿ ತರಿಸ್ಕೊಂಡು ಇಡೀ ಮನೆಯವರ ಮುಂದೆ ಅಲ್ಲಿ ಏನು ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ತಿಂತಾ ಇದ್ರು. ಬಟ್ ಸೀರಿಯಸ್ ಆಗಿ ನಂಗೊಂದು ಇಷ್ಟ ಆಗಿಲ್ಲ ಗಿಲ್ಲಿ ನಟ ಅಂದು, ವಾಟೆವರ ಅದು ಹೆಂಗ್ ಬೇಕಾದ್ರೂ ಇರ್ಲಿ. ಸೊ ಅಷ್ಟು ಜನ ಇರುವಾಗ ಅಲ್ಲಿ ರಘು ಸರ್ ಬೇರೆ ಕೇಳ್ತಿದ್ರು, ಈಗ ಬಿಗ್ ಬಾಸ್ ಅವರನ್ನು ಹೇಳಿಲ್ಲ ನೀವು ಕೊಡಬಾರ್ದು ಅಂತ. ಸೊ ಒಂದ್ ಪೀಸ್ ಕೊಟ್ಟು ತಿನ್ನೋದ್ರಲ್ಲಿ ಏನು ದೊಡ್ಡ ಕಳೆದುಕೊಳ್ಳುವಂಥದ್ದೇನಿಲ್ಲ, ಹಂಚಿ ತಿನ್ನೋದ್ರಲ್ಲಿ ಸುಖ ಇದೆ, ಆಯ್ತಾ. ಈಗ ಬಿಗ್ ಬಾಸ್ ಅವರು ಗಿಲ್ಲಿ ನಟನಿಗೆ ಕಳಿಸ್ಕೊಟ್ಟಿದ್ದಾರೆ, ಗಿಲ್ಲಿ ನಟನೇ ಅದನ್ನ ಬೇಡಿಕೆ ಇಟ್ಟಿದ್ದಾರೆ, ಓಕೆ ಫೈನ್. ಬಟ್ ತಿನ್ನೋ ವಿಚಾರ ಅಲ್ವಾ. ಇವಾಗ ರಘು ಸರ್ಗೆ ನಳ್ಳಿ ಮೂಲೆ ಅಂದ್ರೆ ಇಷ್ಟ, ಅಲ್ಲಿ ಅಶ್ವಿನಿ ಮೇಡಮ್ ಅವರು ಇದ್ರು ಪಾಪ, ಇನ್ನು ರಕ್ಷಿತಾ. ಸೊ ಸ್ವಲ್ಪ ಸ್ವಲ್ಪ ಯಾರಿಗೆ ಬೇಕು, ಇನ್ನು ಹತ್ತು ಹದಿನೈದು ಪೀಸ್ ಕಳಿಸಿರುವಾಗ ಒಂದೊಂದು ಪೀಸ್ ಕೊಟ್ಟಿದ್ರು ಕಳೆದುಕೊಳ್ಳುವಂಥದ್ದು ಏನಿಲ್ಲ. ಬಟ್ ಏನೋ ಗೊತ್ತಿಲ್ಲ ಗಿಲ್ಲಿ ನಟ ಆ ಟೈಮಲ್ಲಿ ಏನು ಆಲೋಚನೆ ಮಾಡಿದ್ರು ಏನಂತ. ಬಟ್ ವೈಯಕ್ತಿಕವಾಗಿ ನನ್ಗಂತದ್ದು ಇಷ್ಟ ಆಗಿಲ್ಲ. ಯಾಕೆಂತ ಹೇಳಿದ್ರೆ ಹತ್ತು ಜನ ಇರುವಾಗ ಇವಾಗ ನಾನೇ ಕಸ್ಟಮರ್ ಬರ್ತಾರೆ ಅಂಗಡಿಗೆ, ಸೊ ಅವರೆದ್ರಲ್ಲಿ ನಾನೇನಾದ್ರೂ ಊಟ ಮಾಡ್ತಾ ಇದ್ರು ಕೂಡ ಅಲ್ಲಿ ಮುಚ್ಚಿಟ್ಟು ಅವ್ರಿಗೆ ಏನ್ ಬೇಕು ಅದನ್ನು ಕೊಟ್ಟು ಇಲ್ಲ ಹೋದ ನಂತರ ನಾನು ತಿಂತೀನಿ, ಆಯ್ತಾ. ಅಂದ್ರೆ ಇನ್ನೊಬ್ಬರ ಮುಂದೆ ಆ ರೀತಿ ತಿನ್ನೋದು ಕೆಲವೊಂದ್ಸಲ ಹೇಳಕ್ಕೂ ಆಗಲ್ಲ, ಅವ್ರು ಊಟ ಮಾಡದೆ ಬಂದಿರ್ತಾರೆ. ಸೊ ಅಂತ ಸನ್ನಿವೇಶಗಳೆಲ್ಲ ಇರ್ತದಲ್ಲ, ಸೊ ಏನು ಅನ್ಸ್ಬಾರ್ದು ಅಂತ. ಸೊ ಅಂತ ಆ ರೀತಿ ಇರುವಾಗ ಬಿಗ್ ಬಾಸ್ ಮನೆ ಒಳಗಡೆ ಇಷ್ಟು ದಿನಗಳ ಕಾಲ ಒಟ್ಟಿಗೆ ಇದ್ದು ಆಟ ಜಗಳ ಕಿರಿಕು ಮಜಾ ಮಾಡ್ಕೊಂಡಿದ್ದವರು ಏನೋ ಒಂದು ಎಲ್ರಿಗೂ ಇಷ್ಟ ಆದಂತಹ ಒಂದು ಡಿಮ್ಯಾಂಡನ್ನು ನಾನು ಇಟ್ಟಿದ್ದೀನಪ್ಪ, ಸೊ ಅದು ನನ್ನ ಉದಾರತೆ, ಏನು ನಾಲ್ಕು ಜನರಿಗೆ ಒಂದೊಂದು ಪೀಸ್ ಕೊಟ್ಟು ನಾನು ತಿನ್ನೋದು, ಅದೊಂಥರ ಚೆನ್ನಾಗಿರ್ತಿತ್ತು. ಅದನ್ನ ಹೃದಯವಂತಿಕೆ ಅಂತಾನು ಕೊಂಡಾಡ್ಬೋದಿತ್ತು ಯಾರ್ದು ಗಿಲ್ಲಿ ನಟಂದು. ಬಟ್ ಆ ರೀತಿ ಮಾಡಿಲ್ಲ.
ಗಿಲ್ಲಿ ನಟನ ಪರ್ಸ್ಪೆಕ್ಟಿವ್ ಬೇರೆ ಇರ್ಬೋದು, ನಾನು ತರಿಸಿದ್ದೀನಿ ನಾನು ತಿಂತೀನಿ ಅಂತ. ಬಟ್ ನನ್ನ ಪ್ರಕಾರ ನಂಗೆ ತುಂಬಾನೇ ಒಂಥರ ಸ್ವಾರ್ಥಿ ಅಂತ ಅನಿಸ್ಬಿಡ್ತು, ಆಯ್ತಾ. ಸೊ ಆಟದ ಪ್ರಕಾರ ರೂಲ್ಸು ಅದನ್ನೆಲ್ಲ ಸೈಡ್ ಇಡೋಣ. ಯಾಕಂತ ಹೇಳಿದ್ರೆ ನಾವು ಪ್ರತಿ ಸಲ ರಿವ್ಯೂ ಕೊಡುವಾಗಲೂ ಅದೇ ರೀತಿ ರಿವ್ಯೂ ಕೊಡ್ತಾ ಇಲ್ಲಲ್ಲ, ಸ್ವಲ್ಪ ಮಾನವೀಯತೆ ಟಚ್ ಮಾಡ್ಕೊಂಡೆ ನಾವು, ಅಂದರೆ ಎಮೋಷನಲ್ ಫೀಲಿಂಗ್ಸನ್ನು ಟಚ್ ಮಾಡ್ಕೊಂಡೆ ನಾವು ರಿವ್ಯೂ ಕೊಡ್ತಾ ಇರೋದು. ಸೊ ಆಗಿರುವಾಗ ಈ ವಿಚಾರಕ್ಕೂ ಅದನ್ನು ಟಚ್ ಮಾಡಬಾರ್ದು ಅನ್ನೋದು ನಾನು ಒಪ್ಪಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಅಶ್ವಿನಿ ಮೇಡಮ್ ಅವರು, ರಘು ಸರ್, ಅದು ರಘು ಸರ್ ಅಂತೂ ಕೇಳ್ತಾನೆ ಇದ್ರು, ಏ ಒಂದು ಪೀಸ್ ಕೊಡಪ್ಪ ನೀನು, ಕೊಡಬಾರ್ದು ಅಂತ ಏನು ಹೇಳಿಲ್ಲಲ್ಲ ಅಂತ. ರಕ್ಷಿತಾ ಶೆಟ್ಟಿ ಅವರಿದ್ರು, ಧನುಷ್, ಸೊ ಒಂದೊಂದು ಪೀಸ್ ಕೊಟ್ಟಿದ್ರು ಹೋಗೋದು, ಇನ್ನು ಕಾವ್ಯ ಮತ್ತು ಧ್ರುವಂತ ಏನು ತಿನ್ನಲ್ಲ. ಸೊ ಹಂಗಿದ್ಮೇಲೆ ಒಂದು ನಾಲ್ಕು ಪೀಸ್ ಹೋಗೋದು, ಕೊಟ್ಟು ತಿನ್ಬೋದಿತ್ತು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇನ್ನು ರಕ್ಷಿತಾ ಶೆಟ್ಟಿ, ರಕ್ಷಿತಾ ಶೆಟ್ಟಿ ಏನು ಡಿಮ್ಯಾಂಡ್ ಮಾಡಿದ್ರು ಗೊತ್ತಾ? ಮೀನುಗಾರರು, ಕರಾವಳಿ ಪ್ರದೇಶ ಅನ್ನೋದು ತುಂಬಾ ಜನ ಲಕ್ಷಾಂತರ ಮೀನುಗಾರರಿಗೆ, ಅಂದ್ರೆ ಮೀನುಗಾರರ ಕುಟುಂಬಗಳಿಗೆ ಜೀವನವನ್ನು ಕೊಡುತ್ತಾ ಇರುವಂತಹ ಒಂದು ಪ್ರದೇಶ ಅದು. ಸೊ ಮೀನುಗಾರರ ಅಂದ ತಕ್ಷಣ ನಮಗೆ ಜಸ್ಟ್ ವಿಡಿಯೋದಲ್ಲಿ ಇಲ್ಲ ಯಾವಾಗಾದ್ರೂ ಒಮ್ಮೆ ಹೋದ ತಕ್ಷಣ ಕಾಣಿಸೋ ಆ ಜೀವನ ಮಾತ್ರ ನಮಗೆ ಗೊತ್ತು. ಬಟ್ ಅವರು ಅನುಭವಿಸುವಂತಹ ನೋವು, ಅವರ ಕಷ್ಟ, ಅವರ ಜೀವನ ಶೈಲಿ ಯಾವ ರೀತಿ, ಎಷ್ಟು ರಿಸ್ಕ್ ಇರುತ್ತೆ, ಸಮುದ್ರದ ಅಲೆಗಳ ನಡುವೆ ಹೋರಾಟ ಮಾಡಿಕೊಂಡು ಬದುಕ್ತಾರೆ. ಸೊ ಇದೆಲ್ಲವನ್ನು ಬಿಗ್ ಬಾಸ್ ಮನೆ ಒಳಗಡೆ ಅವರನ್ನು ಕರೆಸಿ, ಅಂದ್ರೆ ಅವರೊಂದಿಷ್ಟು ಜನರನ್ನು ಕರೆಸಿ ರೆಪ್ರೆಸೆಂಟ್ ಮಾಡಿ, ಸೊ ಅವರ ಕಷ್ಟವನ್ನ ರಾಜ್ಯದ ಜನತೆಗೆ ತಿಳಿಸುವಂತೆ ಮಾಡಬೇಕು. ಅಂದ್ರೆ ತುಂಬಾ ಬೇಡಿಕೆಗಳು ಸರ್ಕಾರದ ಮುಂದೆಲ್ಲ ಮೀನುಗಾರರು ಇಟ್ಟಿರ್ತಾರೆ, ಬಟ್ ಅದು ಯಾವುದು ಈಡೇರಿರುವುದಿಲ್ಲ. ಸೊ ರಕ್ಷಿತಾ ಶೆಟ್ಟಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರಿಗಾಗಿ ಒಂದು ಆಪ್ಷನ್ ಇರೋದು, ಈಗ ಮನೆಯವರನ್ನು ಕರೆಸ್ಬೋದು, ಅವ್ರಿಗೆ ಇಷ್ಟವಾದ ಊಟವನ್ನು ಕರೆಸ್ಬೋದು, ಏನ್ ಬೇಕಾದ್ರೂ ಅವರ ಸ್ವಂತಕ್ಕೋಸ್ಕರ ಅವರು ಕೇಳ್ಕೋಬಹುದು ಯಾರ ಹತ್ರ? ಬಿಗ್ ಬಾಸ್ ಹತ್ರ. ಬಟ್ ಅವರೇನ್ ಕೇಳಿದ್ರು, ಒಂದು ಕಮ್ಯುನಿಟಿಗೋಸ್ಕರ, ಒಂದು ಸಮುದಾಯದ ಕಷ್ಟಕ್ಕೋಸ್ಕರ ಅವರು ಅವರ ಆಸೆಯನ್ನ ಬಿಗ್ ಬಾಸ್ ಮನೆಯಲ್ಲಿ ಕೇಳ್ತಾರೆ ಅಂತ ಹೇಳಿದ್ರೆ ಅವರ ಆಲೋಚನೆ ಶೈಲಿ ಯಾವ ರೀತಿ ಇದೆ? ಇಷ್ಟು ದಿನಗಳ ಕಾಲ ಆಟ, ಕೆಲವೊಂದಿಷ್ಟು ವಿಚಾರಗಳನ್ನ ಇವಾಗ ಆ ಅವ್ರಿಗೆ ಇಷ್ಟ ಆದವರ ಬಗ್ಗೆ ಇವಾಗ ಬಿಗ್ ಬಾಸ್ ಹೇಳಿದ್ರಲ್ಲ, ರಕ್ಷಿತಾ ಅಂದ್ರೆ ರಕ್ಷಣೆ, ರಕ್ಷಿತಾ ಅನ್ನೋ ಹೆಸರಿನ ತರಾನೇ ತನ್ನವರಿಗೋಸ್ಕರ ಎಂತ ರಿಸ್ಕ್ ತಗೊಂಡು ಕೂಡ ರಕ್ಷಣೆ ಮಾಡ್ಲಿಕ್ಕೂ ಅವಳು ಮುಂದೆ ಹೋಗ್ತಾಳೆ. ಅದೇ ರೀತಿ ಎಂತಹ ಯುದ್ಧ ಬಂದ್ರು ಅದರ ವಿರುದ್ಧ ಸೆಣಸಾಡ್ಲಿಕ್ಕೂ ಸಿದ್ಧ ಅನ್ನೋ ಒಂದು ವಿಚಾರವನ್ನು ಬಿಗ್ ಬಾಸ್ ಅವರು ನಿನ್ನೆ ಹೇಳಿರ್ತಾರೆ. ಸೊ ನಾನು ಹೇಳೋದು ಅಷ್ಟೇ, ರಕ್ಷಿತಾ ಶೆಟ್ಟಿಯ ಆ ಒಂದು ಕೆಲವೊಂದು ವಿಚಾರಗಳು ನೋಡುವ ಜನರಿಗೆ ಕೆಲವೊಂದು ಸಲ ಓವರ್ ಆಗಿ ಕಾಣಿಸ್ತು, ಎಲ್ಲ ಓಕೆ. ಸೊ ಅದಕ್ಕೂ ಇದಕ್ಕೂ ತುಲನೆ ಮಾಡಿ ನೀವು ಬಿಗ್ ಬಾಸ್ ಮನೆಯಲ್ಲಿ ಮೀನುಗಾರರನ್ನು ಕರೆಸಿಕೊಳ್ಳುವಂತಹ ಜರೂರತ್ತು ರಕ್ಷಿತಾ ಶೆಟ್ಟಿಗೆ ಏನಿದೆ ಹೇಳಿ? ಮೀನುಗಾರರು ಏನಾದ್ರೂ ಇವರು ಕುಟುಂಬಸ್ಥರ? ಏನೂ ಅಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಪ್ರತಿ ಸಲ ಬ್ಲಾಗ್ ಮಾಡುವಾಗ ಮೀನುಗಾರರ ಹತ್ರ ಹೋಗಿ ಮಾತಾಡಿರ್ತಾರೆ, ಆಯ್ತಾ? ಸೊ ಅಲ್ಲಿ ಏನು ಫಿಶ್ ಮಾರ್ಕೆಟ್ ಇದೆ, ಆ ಹೆಂಗಸರ ಹತ್ರ ಹೋಗಿ ಮಾತಾಡ್ತಾರೆ. ಇವ್ರಿಗೂ ಮೀನಂದ್ರೆ ತುಂಬಾ ಇಷ್ಟ. ನಾನು ಯಾವುದೋ ಒಂದು ಇಂಟರ್ವ್ಯೂ ನೋಡಿದ್ದೀನಿ, ಫಿಶ್ ಮಾರ್ಕೆಟ್ ಅಲ್ಲಿರುವಂತಹ ತಾಯಂದಿರು ಹೇಳ್ತಾರೆ, ಅವ್ರು ಬಂದ್ರೆ ಇದೇ ರೀತಿ ನಮ್ಮ ಜೊತೆನೇ ಈ ರೀತಿ ಮಜಾ ಮಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಮಾತಾಡ್ತಾ ಮಾತಾಡ್ತಾ ಹೋಗ್ತಾರೆ ಅಂತ. ಸೊ ಆ ರೀತಿ ಹೋಗುವಾಗ ಅವರ ಕಷ್ಟಗಳ ಬಗ್ಗೆ ಇದೇ ರಕ್ಷಿತಾ ಶೆಟ್ಟಿ ಕೇಳಿರ್ತಾರೆ, ಆಯ್ತಾ? ಸೊ ಆ ಕಷ್ಟ ರಾಜ್ಯದ ಜನತೆಯ ಮುಂದೆ ಇಡ್ಲಿಕ್ಕೆ ಅವರಿಗೊಂದು ವೇದಿಕೆ ಕೊಡಬೇಕು ಅನ್ನೋ ರೀತಿಯಲ್ಲಿ ಕೇಳ್ತಾರೆ ಅಂತ ಹೇಳಿದ್ರೆ ಅವರ ಆಲೋಚನೆ ಶೈಲಿ ಎಷ್ಟು ಪ್ರಬುದ್ಧತೆ ಇದೆ ಹೇಳಿ.
ಯಾರಾದ್ರೂ ಆ ರೀತಿ ಒಂದು ಸಮಾಜದ ಹಿತದೃಷ್ಟಿಯಲ್ಲಿ, ಇದೊಂದು ಸಮಾಜ ಸೇವೆ ಅಲ್ವಾ? ಸೊ ನಾನು ಹೇಳೋದಿಷ್ಟೇ, ರಕ್ಷಿತಾ ಶೆಟ್ಟಿ ಇಲ್ಲಿವರೆಗೆ ಏನಾದ್ರೂ ಒಂದು ಮಾಡ್ಕೊಂಡ್ ಬಂದಿರೋದು ನಮ್ಗೆ ಏನಾದ್ರೂ ತಪ್ಪು ಅಂತ ಕಾಣಿಸಿದ್ರೆ ಅದನ್ನ ಸರಿಪಡಿಸ್ಲಿಕ್ಕೆ, ಇಲ್ಲಾಂದ್ರೆ ಅದನ್ನು ಶಾರ್ಟ್ ಔಟ್ ಮಾಡ್ಕೊಳ್ಳಿಕ್ಕೆ ಈ ಒಂದು ಪಾಯಿಂಟ್ ಸಾಕು. ಮೀನುಗಾರರಿಗೆ ಏನೋ ತೊಂದರೆ ಆಗ್ತಾ ಇದೆ, ಮೀನುಗಾರರ ಕಷ್ಟ ಇದೆ, ಇವ್ರಿಗೆ ಯಾಕ್ರಿ ಬೇಕು, ರಕ್ಷಿತಾ ಶೆಟ್ಟಿಗೆ ಯಾಕ್ರಿ ಬೇಕು? ಅವ್ರು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ, ಕೋಟ್ಯಾಂತರ ಅಭಿಮಾನಿಗಳನ್ನು ಪಡ್ಕೊಂಡಿದ್ದಾರೆ, ಯಾವುದೋ ಒಂದು ಜೀವನ ಶೈಲಿಯನ್ನು ರೂಪಿಸ್ಕೋಬಹುದು. ಪ್ರತಿಯೊಬ್ಬರು ಬಿಗ್ ಬಾಸ್ ಮನೆಯಲ್ಲಿ ಏನಿದ್ದಾರೆ ಅವರೆಲ್ಲರೂ ಅವರವರಿಗೆ ಸ್ವಂತಕ್ಕೆ ಏನ್ ಬೇಕು ಅದನ್ನು ಕೇಳಿ ಆಸೆ ತೀರಿಸಿಕೊಳ್ಳುವಾಗ ಅಲ್ಲೊಂದು ಹುಡುಗಿ ಆಲೋಚನೆ ಮಾಡಿ, ಪ್ರತಿ ಸಲನೂ ಅವಳಿಗೆ ಭಾಷೆ ಬರಲ್ಲ, ಅವಳು ಆಡೋದು ಓವರು, ಇನ್ನೇನೋ ಬ್ಲೇಮ್ ಬಂದೇ ಬರ್ತದೆ, ತುಂಬಾ ಸಲ ಬ್ಲೇಮ್ ಬಂದಿದೆ, ಹುಚ್ಚಿ ಅದು ಇದು ಅಂತಲ್ಲ. ಸೊ ಅವಳೊಬ್ಬಳು ಯಾವುದೋ ಒಂದು ಕಮ್ಯುನಿಟಿಗೆ ಸಮಾಜದಲ್ಲಿ ಏನೋ ಕಷ್ಟ ಪಡ್ತಾ ಇದ್ದಾರೆ, ಸೊ ಅವರ ಕಷ್ಟಕ್ಕೆ ಏನಾದ್ರೂ ಇಲ್ಲಿಂದ ಹೆಲ್ಪ್ ಆಗುತ್ತೆ. ಇವಾಗ ಅವ್ರು ಬಿಗ್ ಬಾಸ್ ಮನೆಗೆ ಬರ್ತಾರೆ, ಬಿಗ್ ಬಾಸ್ ಮನೆಗೆ ಬಂದು ಅವರ ಕಷ್ಟವನ್ನೇನಾದ್ರೂ ಇಲ್ಲಿ ಹೇಳಿ ಅದೇನಾದ್ರೂ ಸರ್ಕಾರಕ್ಕೆ ರೀಚ್ ಆಯ್ತು ಅಂತಾದ್ರೆ ಅದರಿಂದ ಅವ್ರಿಗೆ ಏನಾದ್ರೂ ಉಪಕಾರ ಆಗುತ್ತೆ, ಇಲ್ಲ ರಾಜ್ಯದ ಜನತೆಗೆ ತಿಳಿಯುತ್ತೆ, ಸೊ ಜನರು ಏನಾದ್ರೂ ಸಪೋರ್ಟ್ ಮಾಡ್ತಾರೆ. ಸೊ ಈ ರೀತಿಯ ಒಂದು ಆಲೋಚನೆ ಇಟ್ಕೊಂಡು ಅಲ್ಲಿ ಅವರು ಅವರ ಬೇಡಿಕೆಯನ್ನು ಇಡ್ತಾರೆ ಅಂತ ಹೇಳಿದ್ರೆ ಅವರ ಆಲೋಚನೆ ಎಷ್ಟು ಸಮಾಜದ ಪರವಾಗಿದೆ, ಅವರಿಗೆ ಸಾಮಾಜಿಕ ಕಳಕಳಿ ಎಷ್ಟಿದೆ ಅನ್ನೋದನ್ನ ಅವರ ಈ ಒಂದು ಲೈನ್ ಸಾಕು ನಮ್ಗೆ ಅರ್ಥ ಆಗ್ಲಿಕ್ಕೆ. ಎರಡನೇ ಬೇಡಿಕೆ ಏನಂತ ಹೇಳಿದ್ರೆ, ಕರಾವಳಿಯ ಸಂಸ್ಕೃತಿಯಾದಂತಹ ಪಿಲಿನಲಿಕೆ ಅವರು ಏನಿದ್ದಾರೆ, ಸೊ ಅವರನ್ನ ಬಿಗ್ ಬಾಸ್ ಮನೆ ಒಳಗಡೆ ಕರೆಸ್ಬೇಕು. ಇದು ನಾನು ಹೇಳೋದಿಷ್ಟೇ, ಇವಾಗ ಒಬ್ಬ ವ್ಯಕ್ತಿ ಇಲ್ಲ ಯಾರೇ ಆಗ್ಲಿ, ಅವರು ಕಷ್ಟದಲ್ಲಿರುವಾಗ ಇಲ್ಲ ಅವರಿಗೆ ಬೇಕಾದಾಗ ನಮ್ಮನ್ನ ನೆನಪು ಮಾಡ್ಕೋತಾರೆ, ಇಲ್ಲ ನಮ್ಮನ್ನ ಬಳಸ್ಕೋತಾರೆ, ಇವಾಗ ವಿಡಿಯೋಗಾಗ್ಲಿ ಯಾವ್ದಕ್ಕಾದ್ರೂ, ಸೊ ಫೋಟೋಜಿಗೋಸ್ಕರ ನಮ್ಮನ್ನ ಬಳಸ್ಕೋತಾರೆ ಅಂದ್ರೆ ದೊಡ್ಡ ವಿಚಾರ ಅಲ್ಲ, ಅದು ಎಲ್ಲರೂ ಮಾಡೋದು. ಬಟ್ ಅವರು ಪೀಕ್ ಲೆವೆಲಲ್ಲಿ ಇರುವಾಗ, ಅವರು ಖುಷಿಯ ತುತ್ತ ತುದಿಯಲ್ಲಿರುವಾಗ, ಇಲ್ಲ ಯಾವುದೋ ಒಂದು ಸಾಧನೆ ಮಾಡಿ ಬರುವಾಗ ಅಲ್ಲೂ ಕೂಡ ನಮ್ಮ ಪ್ರೆಸೆನ್ಸ್ ಅನ್ನ ಅವರು ಬಯಸ್ತಾರೆ ಅಂತ ಹೇಳಿದ್ರೆ ಅವರು ಸ್ವಾರ್ಥಿಗಳು ಖಂಡಿತ ಅಲ್ಲ. ನಮ್ಮಿಂದ ಏನಾದ್ರೂ ಅವ್ರು ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಮ್ಗೋಸ್ಕರ ಏನಾದ್ರೂ ಅವ್ರು ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಅಂತಾನೆ ಅರ್ಥ. ಸೊ ರಕ್ಷಿತಾ ಶೆಟ್ಟಿಯ ಈ ಗುಣ ನನಗೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ಮೂರನೇದು, ಒಂದು ನಾಟಕ ನೋಡ್ಬೇಕು ಅನ್ನೋದು ಅವರ ಆಸೆ, ಆಯ್ತಾ? ಪ್ರತಿಯೊಬ್ಬರು ಒಂದೊಂದು ಸಿನಿಮಾ ಈ ರೀತಿಯನ್ನ ಬೇಡಿಕೆಯನ್ನು ಇಟ್ಟಿದ್ದಾರೆ. ರಕ್ಷಿತಾ ಶೆಟ್ಟಿ ನಾಟಕದ ಬೇಡಿಕೆಯನ್ನು ಇಟ್ಟಿದ್ದಾರೆ. ನಾಟಕದ ಬೇಡಿಕೆ ಯಾಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವಾಗ ಮಂಗಳೂರಿನವರಿಗೆ ಎಲ್ರಿಗೂ ಗೊತ್ತು, ಬಹುಶಃ ನಾವು ಮೂವಿ ನೋಡೋದಕ್ಕಿಂತ ಜಾಸ್ತಿ ಸಣ್ಣ ವಯಸ್ಸಲ್ಲಿ ಯಾವುದಾದ್ರೊಂದು ಸ್ಕೂಲಲ್ಲಿ ಸ್ಕೂಲ್ ಡೇ ಇರಲಿ, ಇನ್ನೇನೇ ಒಂದು ಕಾರ್ಯಕ್ರಮ ಇರಲಿ, ಅಲ್ಲಿ ನಾಟಕ ಅನ್ನೋದು ಇರುತ್ತೆ, ಆಯ್ತಾ? ತುಳು ನಾಟಕ ಅಂತ ಇರುತ್ತೆ. ಸೊ ನಾವು ಬಹುಶಃ ಜಾಸ್ತಿ ಇವಾಗ ಕಾಮಿಡಿ ಸೆನ್ಸ್ ಇವಾಗ ಏನಿದೆ, ತಮಾಷೆ, ಈ ಹಾಸ್ಯ ಮುಂತಾದವೆಲ್ಲ ನಮ್ಮ ನಡೆ ನುಡಿಯಲ್ಲೆಲ್ಲ ಬರೋದು ಹೇಗೆ ಅಂತ ಹೇಳಿದ್ರೆ, ನಾವು ನೋಡ್ಕೊಂಡು ಬಂದಿರೋದು ಅಂತಹ ಹಾಸ್ಯ ಮತ್ತು ಸಾಮಾಜಿಕ ಕಳಕಳಿ ಮತ್ತು ಒಳ್ಳೆ ಮೌಲ್ಯಯುತವಾದಂತಹ ನಾಟಕಗಳು. ಸೊ ಈ ರೀತಿಯ ನಾಟಕಗಳನ್ನ ನೋಡ್ತಾ ನೋಡ್ತಾ ಇವಾಗ ತುಳು ಸಿನಿಮಾ ಆಗಿ ಆ ರೀತಿ ಅಪ್ಡೇಟ್ ಆಗಿದೆ. ಬಿಟ್ರೆ ಮೊದಲು ತುಳು ನಾಟಕ ಕಾಪಿಕಾಡ್ ಅವರು, ಅರವಿಂದ್ ಅವರು ಮುಂತಾದವರಲ್ಲ, ಅಂದ್ರೆ ಸ್ಕೂಲ್ ಸಮಯದಲ್ಲೂ ಕೂಡ ಅವರನ್ನು ಕರೆಸಿ ನಾಟಕ ಮಾಡ್ತಾ ಇದ್ರು. ಇಲ್ಲ ಊರಿನಲ್ಲಿ ಯಾರು ಕಲಾವಿದರು ಇರ್ತಾರೆ ಅವರು ನಾಟಕ ಮಾಡ್ಕೊಂಡು, ಸೊ ಒಂದು ಸ್ಕೂಲ್ ಡೇ ಅಲ್ಲಿ ನಾಟಕ ಅನ್ನೋದು ಕಂಪಲ್ಸರಿ ಅನ್ನೋ ರೀತಿಯಲ್ಲಿ ಇತ್ತು. ಸೊ ಅದೇ ನಾಟಕವನ್ನ ಅದೇ ನಾಟಕ ರಂಗದ ಕಲಾವಿದರಿಗೆ ದೊಡ್ಡದೊಂದು ಸ್ಕ್ರೀನ್ ಸಿಗ್ಲಿ, ದೊಡ್ಡದೊಂದು ಸ್ಕ್ರೀನಲ್ಲಿ ಅವರ ಮುಖಛಾಯೆ ಹೊರಗಡೆ ಜನರಿಗೆ ಗೊತ್ತಾಗ್ಲಿ ಅನ್ನೋದು ರಕ್ಷಿತಾ ಶೆಟ್ಟಿಯ ಆಸೆ. ಸೊ ಇವಾಗ ಹೇಳಿ, ರಕ್ಷಿತಾ ಶೆಟ್ಟಿ ಚಿಕ್ಕ ಹುಡುಗಿನ ವಯಸ್ಸಲ್ಲಿ ಚಿಕ್ಕ ಹುಡುಗಿ ಆಗಿರ್ಬೋದು. ನಿನ್ನೆ ಬಿಗ್ ಬಾಸ್ ಅವ್ರು ಹೇಳಿದ್ರಲ್ಲ ಬೆಂಕಿ ಕಡ್ಡಿ, ಸೊ ಅದನ್ನು ಗೀರಿ ದೀಪನಾದರೂ ಮಾಡ್ಬೋದು, ಅದನ್ನು ಕೆಣಕಿದ್ರೆ ಬ್ಲಾಸ್ಟ್ ಕೂಡ ಆಗ್ಬೋದು. ಸೊ ರಕ್ಷಿತಾ ಶೆಟ್ಟಿ ವಯಸ್ಸು ಅನ್ನೋದು ನಂಬರ್ ಮಾತ್ರ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ದಾರೆ, ಆಯ್ತಾ? ಪ್ರತಿಯೊಬ್ಬರು ಅವರಿಗೋಸ್ಕರ ಬೇಡಿಕೆ ಇಟ್ಟರೆ ಅವಳು ಸಮಾಜಕ್ಕೋಸ್ಕರ ಬೇಡಿಕೆ ಇದ್ರು. ಸಮಾಜದಲ್ಲಿ ಯಾರೋ ಒಬ್ರು ಅಲ್ಲಿ ಕಷ್ಟದಲ್ಲಿದ್ದಾರೆ, ಒಂದು ಕಮ್ಯುನಿಟಿ ಕಷ್ಟದಲ್ಲಿದೆ. ಈಗ ಮೀನುಗಾರರ ಕಮ್ಯುನಿಟಿ ಅಂದ್ರೆ ಏನು ಅಷ್ಟು ಸುಲಭದ ಬದುಕೇನಲ್ಲ. ನಾವೀಗ ಒಂದು ಚೂರು ಮೂವಿಯಲ್ಲಿ ಇಲ್ಲ ರೀಲ್ಸಲ್ಲಿ ಏನು ನೋಡಿರ್ತೀವಿ, ಸಮುದ್ರದ ಅಲೆಗಳ ನಡುವೆ ಹೋಗಿ ಅವರು ಮೀನು ಹಿಡಿತಾರೆ, ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಇನ್ನೇನೋ ಮಾಡ್ತಾರೆ. ಬಟ್ ಅದಲ್ಲ, ಅವರ ಜೀವನ ಶೈಲಿನೇ ಬೇರೆ ಇರುತ್ತೆ. ಬೆಳಿಗ್ಗೆ ಎಷ್ಟೋ ಗಂಟೆ ಬೇಗ ಎದ್ದು ಹೋಗಿ ಅವ್ರು ಏನು ಮೀನು ಹಿಡಿತಾರೆ, ಇಲ್ಲ ಮೀನು ಅನ್ಲೋಡ್ ಮಾಡ್ತಾರೆ, ಮೀನು ಮಾರೋದಾಗಿರ್ಲಿ, ಕಡಲಿಗೆ ಹೋಗೋರು ಸಹ ಎಷ್ಟು ವಾರಗಳು ತಿಂಗಳ ಕಾಲ ಫ್ಯಾಮಿಲಿಯನ್ನ ಬಿಟ್ಟು ರಿಟರ್ನ್ ಬರ್ತೀವಾ ಬರಲ್ವಾ ಅನ್ನೋದೇ ಗೊತ್ತಿಲ್ಲ. ಸೈಕ್ಲೋನ್ಗಳು, ಚಂಡಮಾರುತಗಳು, ಅಲ್ಲಿಯ ಅಲೆಗಳು, ನಡು ಸಮುದ್ರಕ್ಕೆ ಹೋದಾಗ ಅವರು ಎದುರಿಸುವಂತಹ ಕಷ್ಟಗಳು ಯಾವ ರೀತಿ ಇದೆ, ಸೊ ಸರ್ಕಾರ ಅವರಿಗೆ ಯಾವ ರೀತಿ ಸ್ಪಂದಿಸ್ಬೋದು, ಸೊ ಅದೆಲ್ಲ ನಮಗೆ ಗೊತ್ತಾಗೋದೇ ಇಲ್ಲ. ಯಾಕೆಂತ ಹೇಳಿದ್ರೆ ಯಾರ ಬಗ್ಗೆ ಆದರೂ ಅಷ್ಟೇ, ನಮ್ಗೆ ಇವಾಗ ಯಾರ ಜೀವನ ಶೈಲಿಯ ಬಗ್ಗೆ ಇಲ್ಲ ಜೀವನದ ಬಗ್ಗೆ ಗೊತ್ತಾಗಬೇಕಾದ್ರೆ ಹತ್ತಿರದಿಂದ ನೋಡಬೇಕು. ಸೊ ಅಲ್ಲಿ ಈಗ ರಕ್ಷಿತಾ ಶೆಟ್ಟಿ ಕೆಲವೊಂದಿಷ್ಟು ಮಾಹಿತಿ ಕೊಡ್ಬೋದು ಬಿಟ್ರೆ ಅವರಿಗೂ ಗೊತ್ತಿಲ್ಲ. ಸೊ ಅದೇ ಆ ಕಮ್ಯುನಿಟಿಯವರೇ ಬಂದು ಬಿಗ್ ಬಾಸ್ ಮನೆಯಲ್ಲಿ ಅವರ ಕಷ್ಟ ಆಗಲಿ, ಇನ್ನೊಂದಿಷ್ಟು ಅವ್ರೇನು ಸಹಾಯ, ಅವರಿಗೆ ಬೇಕಾದಂತಹ ಬೇಡಿಕೆಗಳು, ಸರ್ಕಾರದ ಕಡೆಯಿಂದ ಸಿಗಬೇಕಾದ ಸವಲತ್ತುಗಳು ಅದನ್ನು ಕೇಳಿಕೊಂಡು ಪಡ್ಕೊಂಡ್ರೆ ಯಾವುದಾದ್ರೂ ಒಂದು ಅದರಲ್ಲಿ ಆಯ್ತು ಅಂತಾದ್ರೆ ರಕ್ಷಿತಾ ಶೆಟ್ಟಿಯ ಗೆಲುವು ಅದು, ಆಯ್ತಾ? ಸೊ ನಂಗಂತೂ ಈ ವಿಚಾರವಾಗಿ ರಕ್ಷಿತಾ ಶೆಟ್ಟಿಯ ಈ ಮೈಂಡ್ ಸೆಟ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಸೊ ನನಗೆ ರಕ್ಷಿತಾ ಶೆಟ್ಟಿಯಲ್ಲಿ ಫ್ಯೂಚರಲ್ಲಿ ರಕ್ಷಿತಾ ಶೆಟ್ಟಿ ಏನಾದರೂ ಬಿಗ್ ಬಾಸ್ ಗೆದ್ರೆ ಒಂದಷ್ಟು ಜನರಿಗೆ ಸಹಾಯ ಆಗೋದಂತೂ ಖಂಡಿತ, ಅದಂತೂ ನಾನು ಬರೆದಿಟ್ಕೊಡ್ತೀನಿ. ಸೊ ಇಂಥವರನ್ನು ನಾವು ಗೆಲ್ಲಿಸ್ಬೇಕು ಬಿಟ್ಟು ಹಣಬಲ ಜನಬಲ ಇನ್ನೇನೋ ಇದ್ದವರನ್ನ ಗೆಲ್ಲಿಸಿ ಏನು ಪ್ರಯೋಜನ ಇದೆ ಹೇಳಿ? ಇದ್ದವರಿಗೆ ಒಂದಿಷ್ಟು ಜಾಸ್ತಿ ಆಗ್ಬೋದು ಬಿಟ್ಟರೆ ಇನ್ನೇನು ಇಲ್ಲ. ಬಟ್ ಇಲ್ಲದವರಿಗೆ ಏನಾದರೂ ಕೊಟ್ಟರೆ, ಇಂಥ ರಕ್ಷಿತಾ ಶೆಟ್ಟಿ ಅವರಂಥವ್ರಿಗೆ ಗೆದ್ರೆ ಒಂದಿಷ್ಟು ಇಲ್ಲದವರೇನಿದ್ದಾರೆ ಅವರಿಗೆ ಅದು ಸೂರಾಗ್ಬೋದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ರಕ್ಷಿತಾ ಶೆಟ್ಟಿಯಲ್ಲಿ ನನಗೊಬ್ಳು ಸಮಾಜ ಸೇವಕಿ, ಸಮಾಜಕ್ಕೆ ಏನೋ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ಹಠ ಇಲ್ಲ ಒಂದು ಆಸೆ ರಕ್ಷಿತಾ ಶೆಟ್ಟಿಯ ಈ ಬರಹದಿಂದ ನನಗೆ ಗೊತ್ತಾಗಿದೆ. ಸಿಗ್ ನಿಮಗೆ ಏನು ಅರ್ಥ ಆಗಿದೆ ಈ ವಿಚಾರವಾಗಿ, ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಅದೇ ರೀತಿ ಇನ್ನೇನು ಬರೋ ಎರಡು ಮೂರು ದಿನ ಇರೋದು, ಏನೇ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ವಿಡಿಯೋ ಮಾಡೋದನ್ನು ನಾನು ನಿಲ್ಸಲ್ಲ, ಇನ್ನೊಂದು ಎರಡು ಮೂರು ದಿನ ಇರೋದಲ್ವಾ, ಸೊ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀನಿ. ಸೊ ನಿಮ್ಮ ಬೆಂಬಲ ಕೂಡ ನಮಗೆ ಬೇಕು. ಈಗ ಕೆಲವೊಂದಿಷ್ಟು ಜನ ನನ್ನನ್ನು ಪಿ ಆರ್ ಅಂತ ಕರೀತಾರೆ, ಏನು ರಕ್ಷಿತಾ ಶೆಟ್ಟಿಯ ಪಿ ಆರ್ ಅಂತ, ಇವನಿಗೆ ಇಷ್ಟು ದುಡ್ಡು ಬರ್ಬೋದು ಅದಕ್ಕೋಸ್ಕರ ರಕ್ಷಿತಾ ಶೆಟ್ಟಿಯ ಪರವಾಗಿ ಮಾತಾಡ್ತಾನೆ ಅಂತ. ನಿಜ ಹೇಳ್ತೀನಿ, ಒಂದು ರೂಪಾಯಿ ದುಡ್ಡು ಇಲ್ಲ. ರಕ್ಷಿತಾ ಶೆಟ್ಟಿ ಯಾರಂತ ನನಗೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋವರೆಗೂ ಅಷ್ಟೇನು ಪರಿಚಯ ಇಲ್ಲ. ಒಂದಿಷ್ಟು ರೀಲ್ಸ್ಗಳನ್ನು ನೋಡಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ, ಅವರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರೋದೇ ನಾನು ರೀಸೆಂಟಾಗಿ ಒಂದು ಎರಡು ತಿಂಗಳಾಯ್ತು ಅನ್ಸುತ್ತೆ. ಸೊ ಅದ್ರ ಆಚೆಗೆ ಏನೇ ಇಲ್ಲ, ಅವರ ಆಟ ನಂಗೆ ಇಷ್ಟ ಆಯಿತು, ಅವ್ರ ಪರವಾಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಯಾರ ಪಿ ಆರು ಕೂಡ ಅಲ್ಲ. ಸೊ ನಾನು ಇವಾಗ ನನ್ನ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನನ್ನ ವಿಡಿಯೋಗೆ ವ್ಯೂಸ್ ಬರ್ತಾ ಇದೆ, ಬಟ್ ನನ್ನ ಸಬ್ಸ್ಕ್ರೈಬರ್ ತುಂಬ ಕಡಿಮೆ ಇದ್ದಾರೆ. ಇಷ್ಟು ದಿನಗಳ ಕಾಲದ ನನ್ನ ವಿಡಿಯೋ, ನನ್ನ ಸಪೋರ್ಟು, ನಾನು ಜೆನ್ಯೂನ್ ಆಗಿದ್ದೀನಿ, ನನ್ನ ಮಾತು ಜೆನ್ಯೂನ್ ಆಗಿತ್ತು, ಪ್ರಾಮಾಣಿಕವಾಗಿತ್ತು ಅಂತ ನಿಮ್ಗೆ ಅನಿಸಿದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕೆಲವೊಂದಿಷ್ಟು ಜನರಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ರೆಫರ್ ಮಾಡಿ ಅಷ್ಟೇ. ಧನ್ಯವಾದಗಳು.